Hello friends, welcome back to my channel. So ಈ ಥರ ನಾರ್ಮಲಾಗೆಲ್ಲ ವ್ಲಾಗ್ಸ್ ಮಾಡಿ ತುಂಬ ದಿನ ಆಯಿತು. ಸೊ ಏನು ಮಾಡೋದು, ನಿಮ್ಮ ಸಪೋರ್ಟ್ ಸ್ವಲ್ಪ ಕಡಿಮೆ ಆಗಿದೆ, ಅದರಿಂದ ನನಗೂ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಅಷ್ಟು ಇಂಟ್ರೆಸ್ಟ್ ಇಲ್ಲ. ಬಟ್ ಆದರೂ ಕೆಲವೊಂದು ಮೆಮೊರಿಗೆ ಇರಲಿ ಅಂತ ವೀಡಿಯೋ ಮಾಡ್ತಿದ್ದೀನಿ. ಇದು ಡಿಸೆಂಬರ್ 28. ನಾನು ರಾಯೇಶ್ವರಮ್ಮ ನಮ್ಮ ಮನೆ ಹತ್ರ ಅಯ್ಯಪ್ಪ ಸ್ವಾಮಿ ಭಜನೆ ಇತ್ತು, ಹಾಗೆಯೇ ಅನ್ನದಾಸೋಹ ಕೂಡ ಇತ್ತು. ಅದರಿಂದ ಕರೆದಿದ್ರು ಅಂದ್ಬಿಟ್ಟು ನಾವು ಹೋಗಿದ್ವಿ. ಅತ್ತೆ ಎಲ್ಲ ಬಂದಿಲ್ಲ, ನಾನು ರಾಯೇಶ್ವರಮ್ಮ ಹೋಗಿದ್ವಿ. ನಮ್ಮ ಅತ್ತೆಗೆಲ್ಲ ಸ್ವಲ್ಪ ಶೈ, ನಮ್ಮ ಹಸ್ಬೆಂಡ್ ಇವರೆಲ್ಲ ಬರಲ್ಲ. ರಾಯೇಶ್ವರಮ್ಮ ಬರ್ತಾರೆ ನನ್ನ ಜೊತೆ ಚೆನ್ನಾಗೆ. ನಾನು ಅವರು ಹೋಗಿದ್ವಿ. ಸೊ ಎಲ್ಲ ಮುಗಿಸ್ಕೊಂಡು ದೇವ್ರ ಪ್ರಸಾದ ಎಲ್ಲ ತಿಂದ್ವಿ, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಲೇಟ್ ಆಯಿತು ಭಜನೆ ಇದೆಲ್ಲ ಮುಗಿಯೋದು. ಅಯ್ಯಪ್ಪ ಸ್ವಾಮಿ ಸ್ವಲ್ಪ ಟೈಮ್ ತೊಗೊಳುತ್ತೆ, ತುಂಬ ನಿಧಾನವಾಗಿ ತುಂಬ ಚೆನ್ನಾಗಿ ಭಜನೆ ಮಾಡಿದರು, ಸಖತ್ತಾಗಿ ಮಾಡಿದರು ಅಂತಲೇ ಹೇಳ್ಬೋದು. ಅದನ್ನು ಮುಗಿಸ್ಕೊಂಡು ನೆಕ್ಸ್ಟು ನಾವು ಮನೆಗೆ ಹೋಗಬೇಕಾಗಿತ್ತು, ಯಾಕಂದ್ರೆ ನಾಗಲಕ್ಷ್ಮಿ ಬರ್ತೀನಿ ಅಂತ ಹೇಳಿದ್ಲು. ಅಮಿತಿನ ಬರ್ತಡೇ ಇತ್ತು ಸಂಜೆ, ಸೊ ಮಧ್ಯಾಹ್ನ ಬರ್ತೀನಿ ಅಂತ ಅಂದಿದ್ಲು.
ಬೇಕು ಅಂದ್ರೆ ಎತ್ಕೋಣ.
ಇದೊಂದೇ ಇದ್ದಿದ್ದು.
ಇಲ್ಲ, ಬೇರೆ ಟೈಪ್ ಬಂದರೆ ಫೋನ್ ಮಾಡು.
ಇಲ್ಲ, ಮೂರ್ ಕಲರ್ ಇತ್ತು.
ಇದೊಂದೇ ಇದ್ದಿದ್ದು.
ಮೂರ್ ಕಲರ್.
ಒಂದರ ಸರ.
ಚೆನ್ನಾಗಿದೆ.
ಹಾ.
ಬರ ನೀನು ಉಟ್ಕೊಂತೀನಿ, ನಿಮ್ಮ ಅಮ್ಮನ ಕೊಟ್ಟೆ ಕೊಡ್ತೀನಿ.
ಇಲ್ಲ, ಈ ತರ ಸೀರೆ ಎಲ್ಲ ನಾ ಅಮ್ಮಂಗ್ ಕೊಡಕ್ ಹೋಗಲ್ಲ. ನಾನು ಕೊಟ್ಟಿದ್ದೀನಿ ಗೀತಾ.
ರಫ್ ಆಗಿರೋದು ಮತ್ತು ಸ್ವಲ್ಪ ಡೈಲಿ ಯೂಸ್ ಮಾಡೋವಂಥದ್ದು.
ಇದನ್ ಮಾತ್ರ ಇವನ್ಗೆ ಕೊಡು ಗೀತಾ ಹೊಲಿಯಕ್ಕೆ.
ಹಾಂ, ಫಾಲ್ಗೆಲ್ಲ ಅವ್ನು ಚೆನ್ನಾಗಿ ಹಾಕ್ತಾನೆ ಫಾಲ್ ಹಿಂಗೆ ಇದು ಮಾಡಿ.
ಇದು ಎಲ್ಲಾನು ಇವ್ನಿಗೆ ಕೊಡು. ಮತ್ತೆ ಇನ್ನೊಂದು ಈ ಬಾರ್ಡ್ರ್ ಇದೆಯಲ್ಲ, ಮಧ್ಯ ಬಾರ್ಡ್ರು ಇಲ್ಲಿ ಬರ್ಲಿ.
ಹಾಂ, ಅದು ನಾನು ಹೊಲಿಸ್ಕೋಬೇಕು ಅಂತಿದ್ದೀನಿ, ಅವ್ನಿಗೆ ಬರ್ತದ ಬರಲ್ವೋ ಗೊತ್ತಿಲ್ಲ, ನಾನು ಇದುವರೆಗೂ ಹೊಲಿಸಿಲ್ಲ. ಇವಾಗ ಟ್ರೆಂಡಿಂಗ್ ಇದೆ, ಇಲ್ಲಿ ಬರುತ್ತೆ, ಅದು ಹೆಂಗೆ ಮಾಡ್ತಾನೋ ನನಗೆ ಗೊತ್ತಿಲ್ಲ.
ಹಾ,
ಆದರೆ
ಇಲ್ಲಿಗೆ ಬಂದು ಹಿಂಗ್ ಬರ್ಲಿ ಆಯ್ತಾ? ಹಿಂದೆಗಡೆ ಮಾಮೂಲಿ ಬಾರ್ಡ್ರ್, ನಾಲ್ಕು ಬಾರ್ಡ್ರ್ ಇದೆಯಲ್ಲ,
ಇವಾಗ ಟ್ರೆಂಡಿಂಗು ಮೈಸೂರು ಸಿಲ್ಕೆಲ್ಲ ಹಂಗೆ ಹೊಲಿಸ್ತಾವ್ರೆ, ಆದರೆ ನಾನು ಇದುವರೆಗೂ ಹೊಲಿಸಿಲ್ಲ ಆ ಥರ.
ಅದ್ ಹೇಳಿ ಅದು ಕೊಟ್ಬಿಡು ಅವ್ನಿಗೆ. ನೀ ಸೀರೆ ಏನಂದ್ರ ಆಯುಷ್ ಕೇಳ್ಕೊಬಂದ್ರ?
ಸೊ ಇವಾಗ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ಇವತ್ತೇನಂದರೆ ಅಮಿತಿನ ಬರ್ಡೇ, ಗಿಫ್ಟ್ಸ್ ಎಲ್ಲ ಇಲ್ಲಿದೆ. ಸೊ ಅವ್ರ ಅಮ್ಮ ಮತ್ತು ಅವ್ರ ಮಾಮ ಕೊಡ್ಸಿರೋ ಗಿಫ್ಟು, ಅವ್ರ ಅಜ್ಜಿ ಶೂಸ್ ಕೊಡ್ಸಿದ್ರು ಗಿಫ್ಟ್ ಅಂತ ಅಷ್ಟೇ. ಈಗ ಹೋಗ್ತಾ ಹಂಗೆ ಕೇಕ್ ತೊಗೊಂಡು ಹೋಗಬೇಕು. ಅವ್ರು ಹೋಟೆಲ್ಗೆ ಹೋಗ್ತಿದ್ದಾರೆ, ನಾವು ಹಂಗೆ ಕೇಕ್ ತೊಗೊಂಡು ಇವಾಗ ಹೋಟೆಲ್ ಹತ್ರ ಹೋಗ್ತೀವಿ. ಸೊ ಹೆಂಗಿರ್ತೀನಿ ಅಂತ ನೋಡಿಸ್ತೀನಿ, ಸೊ ನೋಡಿ ಫುಲ್. ಇವಾಗ ಕೇಕು ನೋಡೋಣ ಅಂತ ಬಂದಿದ್ದೀವಿ. ಸೊ ನಾನ್ ವೆಜ್ ತಿನ್ನೋದಿನ ಕೇಕ್ನ ಈಸಿಯಾಗಿ ತೊಗೊಂಡು ಹೋಗ್ಬೋದು, ಬಟ್ ಎಗ್ಲೆಸ್ ಕೇಕ್ ಇದೆಯಲ್ಲ ಸಿಕ್ಕಾಪಟ್ಟೆ ಕಷ್ಟ. ಟೇಸ್ಟು ಅಷ್ಟು ಚೆನ್ನಾಗಿರಲ್ಲ, ಮತ್ತು ಇನ್ನೊಂದು ನಮಗೆ ಸರ್ಚಿಂಗ್ ಮಾಡೋದು ಕೂಡ ತುಂಬ ಟೈಮ್ ಹಿಡಿಯುತ್ತೆ. ಪ್ರೈಸು ಅಷ್ಟೇ ತುಂಬ ಜಾಸ್ತಿ ಪ್ರೈಸಿ ಅನಿಸುತ್ತೆ ಎಗ್ಲೆಸ್ ಕೇಕು. ಸೊ ಇವತ್ತು ನಾನ್ ವೆಜ್ ತಿನ್ಬೋದಿತ್ತು, because Sunday ಬಿದ್ದಿತ್ತು. ಅದರಿಂದ ಕೇಕ್ನ ತೊಗೊಂಡು ಇವಾಗ ಹೋಟೆಲ್ಗೆ ಹೋಗ್ತಾ ಇದ್ದೀವಿ. ನಮ್ಮ ಫೇವ್ರೇಟ್ ಯಾವಾಗಲೂ ಹೋಗುವಂಥ ಹೋಟೆಲು ಇಂಪೀರಿಯಲ್ಲು ಬನಶಂಕರಲ್ಲಿದೆ. ನಮ್ಗೆ ತುಂಬಾ ಇಷ್ಟ. ಪ್ರೈಸ್ ವೈಸ್ ಆಗ್ಬೋದು, ಆಮೇಲೆ ಕ್ಲೀನಿಂಗ್ ವೈಸ್ ಆಗ್ಬೋದು, ಟೇಸ್ಟ್ ವೈಸ್ ಆಗ್ಬೋದು, ಎಲ್ಲ ಚೆನ್ನಾಗಿದೆ. ಫೋಟೋ ತೆಗೀರಿ ಅಂತ ಏನು ಹೇಳ್ಕೊಡ್ಬೇಕಾಗಿಲ್ಲ. ನಿಮ್ಮಿಬ್ಬರು ಚಾಕ್ಲೇಟ್ ಫ್ಲೇವರ್ ಇಷ್ಟ, ಚಾಕ್ಲೇಟ್ ತೊಗೊಂಡ್ವಿ, ಬೇರೆ ಫ್ಲೇವರ್ಸ್ ಇತ್ತು, ಒಳಗಡೆ ಫುಲ್ ಚಾಕಿನೇ ಇದೆ.
ಈ ಕಡೆ ಇಟ್ಬಿಡು. ಏನು ಇಲ್ಲ, ಐಟಮ್ ಬರೋವರೆಗೂ ಸುಮ್ಮನೆ ಇರ್ತೀವಲ್ಲ. ಸೈಡ್ಸ್ ಕಿಡುವರಿಗೆ. ಓಹೋ, ನನಗೆ ಫೋಟೋ ಹೊಡಿ ಅಂದರೆ ಇಬ್ರು ಅಳ್ತಾ ಇದ್ರು ಅವಾಗ. ಈಗ ನೋಡ್ದ, ಅದು ವಯಸ್ಸು ಹಂಗೆ ಆಡ್ಸತ್ತಪ್ಪ. ನೋಡಮ್ಮ, ನಿಮ್ಮ ಮೊಮ್ಮಕ್ಳು ಅವಾಗ ನನ್ನ ಫೋಟೋ ಆನು.
ಯಾರೇ ಬರ್ತಡೇ ಮಾತ್ರ ಅಮಿತ್.
ಅಂಟ್ಬಿಡು, ಇಲ್ಲ ಅಮಿತ್ ಹತ್ಬಿಡ್ತಾರೆ. ಅಂಟ್ಬಿಡು, ಅದು ಅಂಟ್ಬಿಡು.
ಈ ಕಡೆ ಈ ಕಡೆ ಗ್ಯಾಸ್ ಕಡೆ ಸ್ವಲ್ಪ ಕ್ರಾಸ್ ಆಗಿತ್ತು.
ಇಕ್ಕ, ಏನಾಗಲ್ಲ, ಇಕ್ಕ ಹಂಗೆ.
ಇಡು, ಏನೂ ಆಗಲ್ಲ. ಅಂಟುತ್ತೆ, ಅಂಟುತ್ತೆ. ಇಲ್ಲೊಬ್ರು ಬಂದ್ರಪ್ಪ ಕ್ಯಾಮ್ರಾಮ್ಯಾನ್. ಏನಾಯ್ತಪ್ಪ ಇದಕ್ಕೆ?
ಕೋಲ್ಡು, ಚಳಿ ಆಗ್ಬಿಟ್ಟೈತೆ ಅದಕ್ಕೆ.
ಅರೆ ಟ್ರೈ ಅದು ಹಿಂಗು ಅದನ್ನ ಮಾಡ್ತೀರಾ ಮಾಡೋರು ಇವತ್ತು ನಾನು ಇಲ್ಲ ನಾನು ಕಾರ್ತಿಕ್ ಅವ್ರೆ ಹಾಯ್ ಮಾಡಿ, ಕಾರ್ತಿಕ್ ಅವ್ರೆ ಹಾಯ್ ಮಾಡಿ, ಹಾಯ್ ಮಾಡಿ.
ಅವ್ರ ಮದ್ವೆ ಆಗಿಲ್ಲ ಅಂತ ಚಿಂತೆ ನಿನ್ಗೆ ಆಯ್ತು. ಅಲ್ಲ, ಹೇಳ್ತಾ ಇದೀನಿ, ಅವ್ರೇನೋ ಪಾಪ ಚಿಂತೆ ಮಾಡ್ತಾವ್ರೆ.
ಏ, ಓಪನ್ ಮಾಡು.
ಮಾ, ಎಷ್ಟು ಕಟ್ ಮಾಡಿ.
ಕಾರ್ತಿಕ್ ಅವ್ರೆ, ವರ್ಷ ಆಗುತ್ತೆ.
ಇವಾಗ ಊಟ ಎಲ್ಲ ಆರ್ಡ್ರ್ ಮಾಡಿದ್ವಿ. ಇಲ್ಲಿದು ಚಿಕನ್ ಫ್ರೈಡ್ ರೈಸ್ ತುಂಬ ಚೆನ್ನಾಗಿರುತ್ತೆ ಈ ಹೋಟ್ಲಲ್ಲಿ. ನಮಗೆ ತುಂಬ ಇಷ್ಟ. ಚಿಕನ್ ಫ್ರೈಡ್ ರೈಸ್ ಆಗ್ಬೋದು, ಮೇನ್ ಕಬಾಬು ಸಖತ್ ಇಷ್ಟ ಆಗುತ್ತೆ. ಸೊ ನಾವು ಯಾವಾಗಲೂ ಏನು ತೊಗೋತೀವಿ ಅದನ್ನು ತೊಗೊಂಡು ತಿಂದ್ಬಿಟ್ಟು ನೆಕ್ಸ್ಟು ಅಲ್ಲಿಂದ ಮನೆಗೆ ನಡ್ಕೊಂಡೇ ಹೋಗ್ಬೋದು ಆರಾಮಾಗೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ರು, because ನಮ್ಮ ಬನಶಂಕರಮ್ಮನ ಜಾತ್ರೆ ಇದೆ ನೆಕ್ಸ್ಟ್ ಡೇ. ಸೊ 2 ಡೇಸಿಂದಲೇ ಲೈಟಿಂಗ್ಸ್ ಎಲ್ಲ ಹಾಕಿದ್ರು. ಅದು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಇದೆ ಬನಶಂಕರಮ್ಮನ ಜಾತ್ರೆದು, ಅದು ಕೂಡ ಆ್ಯಡ್ ಮಾಡ್ತೀನಿ ನೋಡಿ, ಎಂಜಾಯ್ ಮಾಡಿ ಅಂತಲೇ ಹೇಳ್ತೀನಿ. ಆದರೂ ಅದಕ್ಕಿಂತ ಮುಂಚೆ ನಾವು ರಾಜಲಕ್ಷ್ಮಿ ಮಂಟಪ, ಮೀನ್ಸ್ ಸಂಗಮ್ ಸರ್ಕಲಲ್ಲಿ ಜಯನಗರ್ 8 ಬ್ಲಾಕ್ ಅನಿಸುತ್ತೆ, ಅಲ್ಲಿ ಸ್ಯಾರಿ ಮೇಳ ಅಂತ ರ್ಯಾಪಿಡ್ ರಶ್ಮಿ ಅವರು ಇವು ಸೇರಿ ಮಾಡಿದರು. ಅದು ನೋಡೋಣ ಅಂತ ಹೋಗಿದ್ವಿ, ಬಟು ಸ್ವಲ್ಪ ಪ್ರೈಸ್ ಜಾಸ್ತಿ.
Hello friends, welcome back to my channel. So ಇವತ್ತು ಬನಶಂಕರಮ್ಮನ ಜಾತ್ರೆ. ಸೊ ನಾವು ಬನಶಂಕರಿಯವರಾಗಿರೋ ಕಾರಣ, ನಮ್ಮ ಗ್ರಾಮ ದೇವತೆ ನಮ್ಮ ಬನಶಂಕರಮ್ಮ ಆಗಿರೋ ಕಾರಣ ಇವತ್ತು ಪೂಜೆ ಮಾಡಬೇಕು. 3 ದಿನದಿಂದ ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀನಿ. ನಿನ್ನೆ ಶುಕ್ರವಾರ, ಮೊನ್ನೆ ವೈಕುಂಠ ಏಕಾದಶಿ, ಇಲ್ಲ, ಮಂಗಳವಾರ ವೈಕುಂಠ ಏಕಾದಶಿ, ಬುಧವಾರ ಏನೂ ಇರಲಿಲ್ಲ. ಗುರುವಾರ ಹೊಸ ವರ್ಷ ಪೂಜೆ ಮಾಡಿದೆ, ಶುಕ್ರವಾರ ನಾರ್ಮಲ್ಲು. ಇವತ್ತು ಶನಿವಾರ ಬನಶಂಕರಮ್ಮನ ಜಾತ್ರೆ. ಸೊ ಹೂವು ಎಲ್ಲ ತೆಗ್ದಿದ್ದೀನಿ, ಹೂವೆಲ್ಲ ಹಾಕಿ ಚೇಂಜ್ ಮಾಡಬೇಕು. ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು, ಸಂಜೆ ಜಾತ್ರೆಗೆ ಹೋಗಬೇಕು. ಸೊ ಇಷ್ಟೆಲ್ಲ ಕೆಲಸ ಇದೆ. ಮನೇಲಿ ಏನೇನೆಲ್ಲ ಕೆಲಸ ಮಾಡಿದ್ದೀನಿ ನೋಡಿಸ್ತೀನಿ. ಸೊ ಈ ಕಡೆ ಬಂದರೆ ಫುಲ್ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೀನಿ.
ಫುಲ್ ಎಲ್ಲ ಕಿಚನ್ ಕ್ಲೀನ್ ಮಾಡಿ ಇದೆಲ್ಲ ತೊಳೆದು ಒಣಗಿಸಿರೋ ಪಾತ್ರೆಗಳು ಎತ್ತಿಡಬೇಕು. ಸೊ ಈ ಕಡೆ ಬಂದರೆ ಫುಲ್ ರೂಮೆಲ್ಲ ಕ್ಲೀನ್ ಮಾಡಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡಿ ಟೇಬಲಲ್ಲಿ ಇಟ್ಟು ಸೊ ಫುಲ್ ಕ್ಲೀನ್ ಆಗಿದೆ. ಈಗ ಹೂವು ಚೇಂಜ್ ಮಾಡಬೇಕು. ಚೇಂಜ್ ಮಾಡಿ ಪೂಜೆ ಮಾಡಿ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋದು. ಇವಾಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಸೊ ನಮ್ಮ ಗ್ರಾಮ ದೇವತೆ ಬನಶಂಕರಮ್ಮ ಆಗಿರೋ ಕಾರಣ ಅವತ್ತಿನ ದಿನ ನಾವು ಪೂಜೆ ಮಾಡಲೇಬೇಕು. ಆದ್ದರಿಂದ I think ಫ್ರೈಡೇನೋ ಥರ್ಸ್ಡೇ ಬಿದ್ದಿತ್ತು ಅನಿಸುತ್ತೆ. ಸರಿ, ಅವತ್ತೆಲ್ಲ ಲೀವೆಲ್ಲ ಇರಲ್ಲ, ನಾರ್ಮಲ್ ಜಾತ್ರೆಗಳಿಗೆಲ್ಲ ಎಲ್ಲಿ ಲೀವ್ ಕೊಡ್ತಾರೆ. ಬೆಂಗಳೂರಲ್ಲಿ ವರ್ಷ ಇಡೀ ಅದು ಇದು ಜಾತ್ರೆಗಳು, ಅದು ಇದು ಹಬ್ಬಗಳಂತ ನಡೀತಾನೆ ಇರುತ್ತೆ. ಹಂಗಂತ ಎಲ್ಲದಕ್ಕೂ ರಜೆ ಕೊಡೋಕ್ಕಾಗಲ್ವಲ್ಲ. ಸೊ ಎಲ್ಲರೂ ಕೆಲ್ಸಕ್ಕೆ ಹೋಗಿದ್ರು. ನಾನು ನನ್ನ ಪಾಡಿಗೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸಿ ಕ್ಲೀನ್ ಮಾಡಿಬಿಟ್ಟು ಸಾಂಬಾರು ಸ್ವಲ್ಪ ಇತ್ತು. ಯಾಕಂದರೆ ನಮ್ಮ ಬನಶಂಕರಮ್ಮ ಜಾತ್ರೆಯಲ್ಲಿ ಅನ್ನದಾನ ಜಾಸ್ತಿ ಮಾಡ್ತಾರೆ. ಸೊ ನಾವೆಲ್ಲ ಹೋದಾಗ ಅಲ್ಲಿ ತಿಂದೇ ತಿಂತೀವಿ. ವರ್ಷ ವರ್ಷ ಹೀಗೆ ವೇಸ್ಟ್ ಆಗ್ತಾಯಿತ್ತು. ಅದರಿಂದ ಸ್ವಲ್ಪ ಸಾಂಬಾರು ನೈಟ್ ಇತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಏನು ಮಾಡಿದೆ ಅಂತ ನೆನಪಿಲ್ಲ ನನಗೆ. ಮಾಡಿದ್ದೆ. ಮಧ್ಯಾಹ್ನ ಸ್ವಲ್ಪ ಸಾಂಬಾರಿತ್ತು, ರೈಸ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. I think ಏನೋ ಮೊಸಪ್ಪಿತ್ತು ಅನಿಸುತ್ತೆ, ಸೊಪ್ಪು ಸಾರು ಮಿಕ್ಕಿತ್ತು ನಿನ್ನೆದು. ರೈಸ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಇನ್ನು ನೈಟ್ವರೆಗೂ ಕಿಚನ್ ಕ್ಲೀನಾಗಿರುತ್ತೆ. ಸೊ ಅದರಿಂದ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಹೂವೆಲ್ಲ ತಂದಿದ್ವಿ ಮೊದಲೇ, ಎಲ್ಲ ಹಾಕಿ ಪೂಜೆ ಮಾಡ್ತಾಯಿದ್ದೀನಿ. ನಿಜ ಹೇಳ್ಬೇಕಾದ್ರೆ ಕೆಲ್ಸಕ್ಕೆ ಹೋಗೋರಿಗೆ ಬೆಸ್ಟು ಅನಿಸುತ್ತೆ. ಬೇಗ ಬೇಗ ಎಷ್ಟಾಗುತ್ತೋ ಅಷ್ಟು ಕೆಲಸ ಮಾಡಿ ಹೊರ್ಟೋಗ್ತಾರೆ. ಈ ಮನೇಲಿರೋರಿಗೆ ಕೆಲಸನೇ ಮುಗಿಯಲ್ಲ, ಎಷ್ಟು ಹುಡುಕಿದ್ರು ಕೆಲಸ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗೆ ಅದು ಇದು ಹುಡುಕ್ತಾ ಇದ್ದರೆ ಸಿಗ್ತಾನೆ ಇರುತ್ತೆ. ಕೆಲ್ಸಕ್ಕೆ ಹೋದರೆ ಹೇಗಿದ್ರೂ ಪರವಾಗಿಲ್ಲ ಅಂತ ಮನೇಲಿ ಬಿಟ್ಟು ಹೋಗ್ತೀವಿ. ಮನೇಲಿದ್ರೆ ಹಂಗಲ್ಲ, ಅದು ಇದು ಸಿಗ್ತಾ ಇರುತ್ತೆ, ಮಾಡ್ತಾನೇ ಇರಬೇಕು ಕೆಲಸ. ಸೊ ಇದೆಲ್ಲ ಕಾಮನ್ ಅಲ್ವಾ.
ಏನು ಅರ್ಥ ಆಗಿಲ್ಲ. ಅದು ಹೆಂಗೋ ಹೊಡೆದಿದ್ದೆ ತೋರಿಸ್ತಾ. ಹಾ.
ಮಧ್ಯಾಹ್ನ ಹಂಗೆ ತೇರು ಎಳಿತಾರೆ ಬನಶಂಕರಿಲಿ. ಸೊ ನಾನು ವರ್ಷ ವರ್ಷ ಮಧ್ಯಾಹ್ನ ಟೈಮಲ್ಲಿ ಹೋಗಲ್ಲ, ಯೂಶ್ವಲಿ ಈವ್ನಿಂಗೇ ಹೋಗೋದು. ಬಟ್ಟು ನಾಗಲಕ್ಷ್ಮಿ ಅವ್ರ ಯಜಮಾನ್ರು ಗೋಪಿ ಅಣ್ಣ ಮತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಅನ್ನದಾನಕ್ಕೆ ಆಯೋಜಿಸಿದ್ರು. ಸರಿ ಬಾ ಅಂತ ಹೇಳಿದ್ಲು, ಸರಿ ಅಂದ್ಬಿಟ್ಟು ಹೋಗಿದ್ದೆ. ಇದೇ ಫಸ್ಟ್ ಟೈಮ್ ಅನ್ಕೋತೀನಿ ಮಧ್ಯಾಹ್ನ ಹೋಗಿದ್ದು, ಯೂಶ್ವಲಿ ಮಧ್ಯಾಹ್ನ ಹೋಗಲ್ಲ. ಇವರು ಅಂತಲ್ಲ, ತುಂಬ ಜನ ಅನ್ನದಾನ ಕೊಡ್ತಾ ಇರ್ತಾರೆ ಬನಶಂಕರಮ್ಮನ ಜಾತ್ರೆ ಟೈಮಲ್ಲಿ, ಅಮ್ಮನ ನೆನೆಸ್ಕೊಂಡು ಅವ್ರ ಕೈಲಾಗಿದ್ದು ಅವ್ರ ಶಕ್ತಿ ಹೇಗಿದೆಯೋ ಅಷ್ಟು. ಸೊ ಅದರಿಂದ ನಾವು ಹೋಗಿದ್ವಿ, ನಾನು, ರಾಜೇಶ್ವರಮ್ಮ ಮತ್ತು ರಾಜೇಶ್ವರ ಮೊಮ್ಮಗಳು ತನು. ನೀವು ನೋಡಿರಲ್ಲ ಈ ವಿಡಿಯೋಸಲ್ಲಿ, ತನುನಯ್ಯ ಅಂತ ಅವಳ ಹೆಸರು. ಸೊ ಫಸ್ಟು ಚಿಂಟು ನೋಡ್ತಿದ್ರಿ, ನಿತ್ವಿ ನೋಡ್ತಿದ್ರಿ, ಇವಾಗ ತನು ನೋಡ್ಬೋದು ನೀವು ಯೂಟ್ಯೂಬ್ ಚಾನಲಲ್ಲಿ. ಸೊ ಇಷ್ಟು ಜನ ಹೋಗಿದ್ವಿ. ಚಿಂಟು ಊರಿಗೆ ಹೋಗಿದ್ದೆ, ಎಲ್ಲ ಬರ್ತಾಯಿದ್ದ ಅವನು. ಹೋಗಿ ಒಂದು ಸ್ವಲ್ಪ ತಿದ್ದು ತೇರು ಎಳೆಯೋದೆಲ್ಲ ನೋಡಿಕೊಂಡು, ಆ್ಯಕ್ಚುಲಿ ಡೈರೆಕ್ಟಾಗಿ ನೋಡೋಕೆ ಅಷ್ಟೊಂದು ಇರಲ್ಲ, ಮೊಬೈಲಲ್ಲೇ ಇವಾಗೆಲ್ಲ ಬಂದ್ಬಿಡುತ್ತೆ. ಅಮ್ಮನ ಅಲಂಕಾರ ಇರ್ಬೋದು, ತೇರೆಲ್ಲ ಡೈರೆಕ್ಟಾಗಿ ನೋಡೋಕೆ ಅಷ್ಟೊಂದು ಕಾಣೋದೇ ಇಲ್ಲ, ಅಷ್ಟೊಂದು ನೋಡ್ಸೋದೇ ಇಲ್ಲ ಅವರು. ಸೊ ಒಂದು ಸ್ವಲ್ಪ ತಿದ್ದು ನಾವು ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಪಲಾವ್ ಹಾಗೆ ಮೊಸರನ್ನ, ಕೇಸರಿ ಬಾತು, ಸ್ವಲ್ಪ ಹೆಸರುಬೇಳೆ ಮಾಡಿಸಿದ್ರು, ಮತ್ತು ಸೌತೆಕಾಯಿ ಈ ಥರ ಎಲ್ಲ ಇತ್ತು. ನಾವು ಒಂದು ಸ್ವಲ್ಪ ತಲೆ ಇದ್ಬಿಟ್ಟು ತಿಂದ್ಬಿಟ್ಟು ನೆಕ್ಸ್ಟು ನಾವು ಮನೆ ಕಡೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಅಲ್ಲೊಂದು ಸ್ವಲ್ಪ ಹೊತ್ತು ನಾವು ಈವ್ನಿಂಗ್ ಒಂದು 6:30ವರೆಗೂ ಮನೇಲಿದ್ದು 6:30 ಹಂಗೆ ಬಂದ್ವಿ. ಯಾಕಂದ್ರೆ ಲೈಟಿಂಗ್ಸು ಜಾತ್ರೆ ಎಲ್ಲ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ಇವಾಗ ಬೆಂಗಳೂರಿರೋ ಕಾರಣ ಒಂಥರ ಹಳ್ಳಿ ಥರನೇ ಇದೆ ನಮ್ಮ ಬೆಂಗಳೂರು. ಮೀನ್ಸ್ ಏನಂದರೆ ಇವಾಗ ಎಲ್ಲ ಥರ ಜಾತ್ರೆ ಊರ ಹಬ್ಬಗಳು ಇದೆಲ್ಲ ಕಾಮನ್ ಆಗಿ ಹೋಗಿದೆ. ಅಷ್ಟೊಂದೆಲ್ಲ ನನಗೆ ಇಂಟ್ರೆಸ್ಟ್ ತುಂಬ ಕಡಿಮೆ ಆಗಿದೆ. ಯಾಕಂದರೆ ಇವಾಗ ಆನ್ಲೈನಲ್ಲೂ ಸಿಗುತ್ತೆ, ಆಫ್ಲೈನಲ್ಲೂ ಸಿಗುತ್ತೆ. ಎಷ್ಟು ಜಾತ್ರೆ ಅಂತ ನೋಡಲಿ, ಯೂನಿಕಾಗಿ ಏನೋ ಸಿಕ್ಕಿದ್ರೆ ತೊಗೋಬೋದು, ಇನ್ನೆಲ್ಲ ಸೇಮ್ ಟು ಸೇಮ್ ಇರುತ್ತೆ. ಲೈಟಿಂಗ್ಸು ಸ್ವಲ್ಪ ಜನಗಳನ್ನ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ ಅಂತ ಹೋಗ್ತೀವಿ ಅಷ್ಟೇ. ಎಲ್ಲಿವರೆಗೂ ಇಂಟ್ರೆಸ್ಟ್ ಇರುತ್ತೆ ಅಲ್ಲಿವರೆಗೂ ಹೋಗ್ತೀನಿ. ಸೊ ಅಮಿತ್ ನವಿಲುಗರಿ ತೊಗೊಂಡ. ಸ್ವಲ್ಪ ಸ್ವಲ್ಪ ಚಿಕ್ಕ ಪುಟ್ಟ ಗೇಮ್ಸ್, ಅಂದರೆ ಗೇಮ್ಸ್ ಇಲ್ಲ, ಯಾವುದೋ ಒಂದು ಗೇಮ್ ಒಂದು ಆಡಿಬಿಟ್ಟು ನೆಕ್ಸ್ಟು ಹೀಗೆ ಒಂದು ಸ್ವಲ್ಪ ನೋಡಿಕೊಂಡು ಪ್ರಸಾದ ಕೊಡ್ತಾಯಿದ್ರು. ನನಗೆ ಪ್ರಸಾದ ತೊಗೊಳೋದ್ರಿಂದ ಏನೂ ಅವಮಾನ ಇಲ್ಲ. ಈಸ್ಕೊಂಡು ಮನೆಗೆ ಬಂದ್ವಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.